ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಿತ್ರ ವಿ ಮಂಜುನಾಥ್, ಅನೇಕ ಜನ ನನ್ನ ಪರಿಚಿತರು ವೇದಿಕೆ ಮೇಲೆ ಸೇರಿ.
ಕವಿಗೋಷ್ಠಿ ಮಾಡ್ತಿದ್ವಿ. ಈ ಸಾರಿ ಒಂದು ಕಥಾಗೋಷ್ಠಿಯನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ, ಕತೆ ಹೇಳುವೆವು ಬನ್ನಿ ಅಂತ ಹೇಳಿ. ಹಾಗೆಯೇ ನವಮಾಧ್ಯಮ ಬಿಕ್ಕಟ್ಟುಗಳು, ಇದು ಇವತ್ತಿನ ಎಲ್ಲರ ಮನೆಗಳಲ್ಲಿ ಎಲ್ಲರೂ ನಾವು ಕೂಡ ಆ ಬಿಕ್ಕಟ್ಟುಗಳಿಗೆ ವಶವಾಗಿದ್ದೇವೆ. ಇಲ್ಲಿ ನಮ್ಮ ರಾಜ್ಯ ವೈದ್ಯಕೀಯ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿದ್ದಂತಹ ಮಾನಸಿಕ ತಜ್ಞರಾದ ಡಾಕ್ಟರ್ ಕೆ.ಆರ್. ಶ್ರೀಧರ್ ಅವರ ಅಧ್ಯಕ್ಷತೆಯಲ್ಲಿ ಮೊಬೈಲ್ ಮತ್ತು ಮೊಬೈಲ್, ಪೋಷಕರು, ಮಕ್ಕಳು ಅಂತ ಎರಡು ವಿಷಯಗಳನ್ನು ಪ್ರಧಾನವಾಗಿ ಚರ್ಚೆ ಮಾಡ್ತಾ, ವಿದ್ಯಾರ್ಥಿ, ಪೋಷಕರು, ಶಿಕ್ಷಕರು ಮೂರು ಜನ ಅದಕ್ಕೆ ಪ್ರತಿಕ್ರಿಯೆ ನೀಡುವಂತಹ ಒಂದು ನವಮಾಧ್ಯಮ ಬಿಕ್ಕಟ್ಟುಗಳು ಈ ಗೋಷ್ಠಿಯನ್ನು ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ಯಾಕೆಂದ್ರೆ ಹೊಸ ತಲೆಮಾರು ಸಾಹಿತ್ಯದಡೆಗೆ ಬರ್ತಾ ಇಲ್ಲ, ಅವರು ಪುಸ್ತಕ ಓದ್ತಾ ಇಲ್ಲ ಅಂತ ಏನೇನೋ ದೂರುಗಳನ್ನು ಕೇಳ್ತೇವೆ. ಆದರೆ ಬಹಳ ಜನ ಯುವಕರು ಇವತ್ತು ಬರಹದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಅವರಿಂದ ಒಳ್ಳೆಯ ಕೃತಿಗಳು ಬರ್ತಾ ಇದ್ದಾವೆ. ಹಾಗಾದ್ರೆ ಆ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ ಅನ್ನುವಂಥ ಕಾರಣಕ್ಕಾಗಿ ಹೊಸ ಹೊಸ ತಲೆಮಾರು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಹೀಗೆ ಬೇರೆ ಬೇರೆ ವಿಚಾರ.
ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪಾಲ್ಗೊಂಡ ಎಲ್ಲ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲ ಇಡೀ ಸರ್ಕಾರದ ಮತ್ತು ರಾಜಕಾರಣದ ಪ್ರತಿನಿಧಿಗಳಾಗಿ ನಮ್ಮ ಮಂಜುನಾಥ್ ಗೌಡರು ಈ ಸಮಾರಂಭದಲ್ಲಿರೋದು ನನಗೆ ಬಹಳ ಸಂತೋಷ ತಂದಿದೆ. ತುಂಬ ಜನ ವೇದಿಕೆಯ ಮೇಲೆ ಹಿರಿಯರು, ಸ್ನೇಹಿತರು, ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಸ್ವಾಮಿಯವರು ಸೇರಿದಂಗೆ ಕಾರ್ಯದರ್ಶಿಗಳು, ಆಮೇಲೆ ತಾಲೂಕಿನ ಎಲ್ಲ
ಉತ್ತರವನ್ನ ಕುವೆಂಪು ಅವರು ಕೊಡ್ತಾರೆ. ಇಂಥ ಪ್ರಸಂಗಗಳಲ್ಲಿ ಹೇಗೆ ಅವೆಲ್ಲ ನೆನಪಾಗುತ್ತೆ ಕನ್ನಡಿಗರಿಗೆ ಅನ್ನುವಂಥದ್ದಕ್ಕೆ ನಾವು ಬೇಕಾದಷ್ಟು ಉದಾಹರಣೆಗಳನ್ನ ಕೊಡಬಹುದು. ಶಿವಮೊಗ್ಗ ಜಿಲ್ಲೆ ಸಾಮಾನ್ಯವಾದ ಜಿಲ್ಲೆ ಅಲ್ಲ, ಅದು ಯಾರನ್ನು ನಂಬಿಕೊಂಡು ಬದುಕ್ತಾ ಇರುವ ಜನರ ಜಿಲ್ಲೆ ಅಲ್ಲ, ರಾಜಕಾರಣದ ಬಗ್ಗೆ ಜೋರು ಬಿದ್ದಿರುವ ಜನರಿರುವ ಜಿಲ್ಲೆ ಅಲ್ಲ. ಈ ಶಿವಮೊಗ್ಗ ಜಿಲ್ಲೆ ಕನ್ನಡದ ಮೊಟ್ಟ ಮೊದಲನೇ ಕವಿ ಪಂಪನ ಜಿಲ್ಲೆ. ಪಂಪ ಬನವಾಸಿಯಲ್ಲಿ ಹುಟ್ಟಿದವನು, ಅಲ್ಲಿಂದ ವೆಂಗಿ ಪಡೆದು ಹೋಗ್ತಾನೆ ಪಂಪ. ಮೊದಲನೇ ಕವಿ ಪಂಪ ಈ ಜಿಲ್ಲೆಯವನು, ಬನವಾಸಿ ದೇಶ. ಇದನ್ನೆಲ್ಲ ಆ ಕಾಲದಲ್ಲಿ ಬನವಾಸಿ ದೇಶ ಅಂತ ಕರಿತಾ ಇದ್ರು. ಆರಂಕುಸ ವಿಟ್ಟೊಡಂ ನೆನವುದೆನ್ನಮನಂ ಬನವಾಸಿ ದೇಶಮಂ ಅಂತೇಳಿ ಪಂಪ ಬಹಳ ಕಾಲೇಜಿನಲ್ಲಿ ನಿಸಾರ್ ಅಹ್ಮದ್ ಕೂತ್ಕೊಂಡು ಆ ಕನ್ನಡದ ಅದ್ಭುತವಾದಂತ ಗೀತೆಯನ್ನ ರಚನೆ ಮಾಡಿದ್ದು ಶಿವಮೊಗ್ಗ ಜಿಲ್ಲೆ ಒಳಗಡೆ. ಇಂಥ ಬೇಕಾದಷ್ಟು ಉದಾಹರಣೆಗಳನ್ನ ಕೊಡ್ಬೋದು. ಸಾಂಸ್ಕೃತಿಕವಾಗಿ ಇಷ್ಟು ಶಕ್ತಿಶಾಲಿಯಾಗಿರುವಂತ ಜಿಲ್ಲೆ ಇದು. ಅಷ್ಟೇ ಅಲ್ಲ, ನೀವು ಆಧುನಿಕ ಕರ್ನಾಟಕವನ್ನ ಕಟ್ಟಿರುವಂತ ಚಳುವಳಿಗಳು, ಒಂದು ಕಾಗೋಡು ಸತ್ಯಾಗ್ರಹದಂತ ಚಳುವಳಿ ಎಲ್ಲಿ ನಡೀತು? ಶಿವಮೊಗ್ಗ ಜಿಲ್ಲೆಯಲ್ಲಿ. ಸೊ ಹೀಗೆ ಮಹತ್ವದ ಚಳುವಳಿಗಳು ನಡೆದಿರೋದು. ಒಬ್ಬ ಗೋಪಾಲ್ ಗೌಡ್ರಂತ ರಾಜಕಾರಣಿ, ಸಮಾಜವಾದಿ ಚಳುವಳಿಯನ್ನ ಏನು ಅಂತ ಇಡೀ ಜಗತ್ತಿಗೆ ನಾಡಿಗೆ ತೋರಿಸಿಕೊಟ್ಟಂತ ಮಹತ್ವದ ವ್ಯಕ್ತಿ ಗೋಪಾಲ್ ಗೌಡ್ರು. ಅವರು ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ. ಅಷ್ಟೇ ಅಲ್ಲ, ಒಬ್ಬ ರುದ್ರಪ್ಪ ರೈತ ಸಂಘವನ್ನ ಕಟ್ಟಿದವರು ಇದೇ ಜಿಲ್ಲೆಯವರು. ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿದ ಬಿ ಕೃಷ್ಣಪ್ಪನವರು, ಅವರ ಹೆಸರಿನಲ್ಲಿ ಮಹಾದ್ವಾರ ಇದೆ, ಅವರು ಭದ್ರಾವತಿಯಲ್ಲಿದ್ದರು. ಎಷ್ಟೊಂದು ಜನರನ್ನು ಹೀಗೆಲ್ಲ ನಾವು ಹೇಳಕ್ ಸಾಧ್ಯ ಆಗುತ್ತೆ. ಎಷ್ಟೊಂದು ಜನ ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರವರೆಗೆ ಎಷ್ಟೊಂದು ಜನ ಮುಖ್ಯಮಂತ್ರಿಗಳು ಶಿವಮೊಗ್ಗ ಜಿಲ್ಲೆಯಿಂದ ಆಗಿ ಹೋಗಿದ್ದಾರೆ. ಇದನ್ನ ಅರ್ಥ ಮಾಡಬೇಕು. ಒಂದು ಜಿಲ್ಲೆಯ ಸಾಮರ್ಥ್ಯ ಏನು ಅನ್ನುವಂಥದ್ದು ಅದ್ರ ಮೂಲಕ ನಮಗೆ ಗೊತ್ತಾಗುತ್ತೆ. ಪ್ರಭುತ್ವವನ್ನ ಯಾವತ್ತೂ ಕನ್ನಡಿಗರು ಬಹಳ ದೊಡ್ಡದಂತೆ ಹೆಗಲ ಮೇಲೆ ಹೊತ್ಕೊಂಡು ಹೋದವರಲ್ಲ.
ಅವರು ನಿರಾಕರಣೆ ಮಾಡ್ಕೊಳ್ತಲೇ ಬರ್ತಾರೆ. ಯಾವಾಗಲೂ ರಾಜಕಾರಣ ಏನ್ ಮಾಡುತ್ತೆ ಅಂತಂದ್ರೆ ಜನರ ನಡುವೆ ತನ್ನ ಸ್ವಾರ್ಥಕ್ಕಾಗಿ ಸಂಘರ್ಷವನ್ನ ತಂದಿಡ್ತಾ ಇರುತ್ತೆ. ಆ ಸಂಘರ್ಷವನ್ನ ಮೀರಿ ಜನ ನೆಮ್ಮದಿಯಿಂದ ಬದುಕಬೇಕು ಅನ್ನೋದನ್ನ ಸಾಹಿತ್ಯ ತೋರಿಸ್ಕೊಡ್ತಾ ಇದೆ. ಇದೇ ಬಹಳ ಮುಖ್ಯವಾದ್ದು, ಎಲ್ಲ ಕಾಲದಲ್ಲೂ ಇದೆ. ನಿಮಗೆ ಲಕ್ಷ್ಮೀಶ ಅಂತ ಒಬ್ಬ ಕವಿ ಹೆಸರು ಕೇಳಿರ್ತೀರಿ. ಅವನು ಜೈಮಿನಿ ಭಾರತ ಅಂತ ಒಂದು ಮಹತ್ವದ ಕೃತಿಯನ್ನ ಬರೆದಿದೆ. ಅದರೊಳಗೆ ನಿಮಗೆ ರಾಮಾಯಣವೂ ಇದೆ, ಮಹಾಭಾರತವೂ ಇದೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಹೇಗೆ ಜನ ನೆಮ್ಮದಿಯಿಂದ ಬದುಕುವಂತ ಸಂದರ್ಭ ಬಂದಾಗ್ಲೆಲ್ಲ ಕೆಲವರಿಗೆ ನೆಮ್ಮದಿಯಿಂದ ಇರೋಕ್ಕಾಗಲ್ವಂತೆ. ಅದನ್ನ ಲಕ್ಷ್ಮೀಶ ಅದರೊಳಗೆ ಬರೀತಾನೆ ಎರಡು ಪ್ರಸಂಗದಲ್ಲಿ. ಜೈಮಿನಿ ಭಾರತದಲ್ಲಿ ರಾಮಾಶ್ವಮೇಧ ಪ್ರಸಂಗ ಇದೆಯಲ್ಲ, ನೋಡಿ ಆ ಸಂದರ್ಭವನ್ನ. ರಾಮ ಆಗ ತಾನೇ ರಾವಣನ ಸೋಲಿಸಿ, ಶ್ರೀಲಂಕಾದ ರಾವಣನನ್ನ ಸೋಲಿಸಿ ಅಯೋಧ್ಯೆಗೆ ಬಂದು ರಾಜ ಆಗಿರ್ತಾನೆ. ರಾಜ ಆಗಿ ರಾಮರಾಜ್ಯ ಅಂದಮೇಲೆ ಅದು ಸುಭಿಕ್ಷವಾದ ರಾಜ್ಯವೇ ಆಗಿರ್ಬೇಕು ಅಂತ ತಾನೇ ನಮ್ಮ ಕಲ್ಪನೆ ಇರೋದು. ಕವಿಗೂ ಅದೇ ಕಲ್ಪನೆ, ಬಹಳ ಸುಭಿಕ್ಷವಾಗಿತ್ತು, ಮಳೆ ಬೆಳೆ ಚೆನ್ನಾಗಾಗ್ತಾ ಇತ್ತು, ಜನ ಎಲ್ಲ ನೆಮ್ಮದಿ ಆಗಿದ್ರು ಅಂತ. ಯಾರೋ ಕೆಲವರಿಗೆ ನೆಮ್ಮದಿಯಿಂದ ಇರಕ್ ಬರಲ್ಲ, ಅವ್ರು ಬಂದು ರಾಮನಿಗೆ ಚಾಡಿ ಹೇಳ್ತಾರೆ. ಏನ್ ಹೇಳಿ, ಸ್ವಾಮಿ ನೀವು ಹಿಂಗ್ ಕೂತ್ಕೊಂಡ್ರೆ ಆಗಲ್ಲ, ಒಂದು ಯಜ್ಞ ಮಾಡಿ, ಒಂದು ಯಾಗ ಮಾಡಿ ಅಂತೇಳಿ. ಆಗ ಅಶ್ವಮೇಧ ಯಾಗವನ್ನ ರಾಮ ಮಾಡಬೇಕಾಗ್ತದೆ. ಆತ ಹೇಗೆ ಪರಿತಾಪಗಳನ್ನು ಎದುರಿಸ್ತಾನೆ, ಅದರ ಮೂಲಕ ತನ್ನ ತಮ್ಮಂದಿರಾದ ಭರತ, ಲಕ್ಷ್ಮಣ, ಶತ್ರುಘ್ನ ಇವ್ರನ್ನ ಕಳ್ಕೋಬೇಕಾಗದ ಇದು ಬರುತ್ತೆ. ಕಳ್ಕೊಳ್ಳೋದು ಅಂದ್ರೆ ಸೋತೋಗ್ತಾರೆ ಅವರೆಲ್ಲ ಲವಕುಶರ ಎದುರುಗಡೆ. ಕೊನೆಗೆ ಸ್ವತಃ ಶ್ರೀರಾಮಚಂದ್ರನೇ ತನ್ನ ಮಕ್ಕಳ ಎದುರುಗಡೆ ಸೋತು ಅವಮಾನವನ್ನ ಅನುಭವಿಸಬೇಕಾದಂತ ಒಂದು ಪ್ರಸಂಗ ಬರುತ್ತೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿ ಅದನ್ನು ಲಕ್ಷ್ಮೀಶನೇ ಬರೀತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ಧರ್ಮರಾಯ ಗೆದ್ದಿದ್ದಾನೆ, ರಾಜ ಆಗಿದ್ದಾನೆ. ಧರ್ಮರಾಯನ ರಾಜ್ಯ ಅಂದ್ರೆ ಗೊತ್ತಲ್ಲ, ಧರ್ಮರಾಯನ ರಾಜ್ಯ, ಜನ ಎಲ್ಲ ನೆಮ್ಮದಿಯಾಗಿರುವಂತ ಸಂದರ್ಭ. ಆಗಲೂ ಕೂಡ ಇನ್ಯಾರಿಗೋ ನೆಮ್ಮದಿ ಆಗಕ್ಕೆ ಇರೋಕ್ ಬರಲ್ಲ. ಯಾರಿಗೆ ಅಂದ್ರೆ ಆಗಿನ ಕಾಲದ ಪುರೋಹಿತರಿಗೆ ನೆಮ್ಮದಿಯಾಗಿರಕ್ ಬರಲ್ಲ. ಅವ್ರೇನ್ ಮಾಡ್ತಾರೆ, ಅಯ್ಯಯ್ಯೋ ಧರ್ಮರಾಯ ಹಿಂಗೆಲ್ಲ ಇದ್ರೆ ಸಾಧ್ಯ, ಒಂದು ಯಜ್ಞ ಮಾಡು. ಅವಾಗ ಅವನೊಂದು ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ಅದರ ಮೂಲಕ ಆದ ಅನಾಹುತಗಳು ಎಷ್ಟಾಯ್ತು, ಸುಧನ್ವನ ಕೊಲೆ ಆಗುತ್ತೆ, ಬಬ್ರುವಾಹನನ ಸಾವಾಗುತ್ತೆ, ಎಷ್ಟೊಂದು ಪ್ರಸಂಗಗಳಲ್ಲಿ ಎಷ್ಟೊಂದು ಸಾವು ನೋವು ಇವೆಲ್ಲವೂ ಕೂಡ ಮಹಾಭಾರತದ ಆ ಯಜ್ಞದಲ್ಲಿ ಇದೆ ಅನ್ನುವಂಥದ್ದು ನೋಡಿ. ನೋಡಿ, ಯಾವಾಗ ಯಾವಾಗ ದೇಶ ನೆಮ್ಮದಿಯಿಂದ ಇರೋದಕ್ಕೆ ಬಯಸುತ್ತೋ ಆಗ ಕೆಲವರಿಗೆ ಅದನ್ನು ನೋಡಿ ಸಹಿಸ್ಕೊಳ್ಳಕ್ಕಾಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕನ್ನಡ ಪರಂಪರೆ ಹೇಳಿರೋದು, ನಾನು ಹೇಳ್ತಾ ಇರೋದಲ್ಲ, ಲಕ್ಷ್ಮೀಶ ಹೇಳ್ತಾ ಇರೋದು. ಕಳೆದ 70 ವರ್ಷದಿಂದ ಬಾಬಾ ಸಾಹೇಬರ ಸಂವಿಧಾನ ಮತ್ತು ಗಾಂಧಿ ಮತ್ತಿತರರು ತಂದುಕೊಟ್ಟಿರುವ ಸ್ವಾತಂತ್ರ್ಯದ ಬಲ ಇದೆಯಲ್ಲ, ಅದರಿಂದ ಎಲ್ಲೋ ಹಳ್ಳಿ ಒಳಗಡೆ ಹೊಲ ಉತ್ಕೊಂಡಿರ್ಬೇಕಾಗಿದ್ದ, ದನ ಕಾಯ್ಕೊಂಡಿರ್ಬೇಕಾಗಿದ್ದ ನಾನು ಬಿಳೆ ಅಂಗಿ ಹಾಕೊಂಡು ಓಡಾಡುವಂಗಾಗಿದ್ದೀನಿ, ವಿದ್ಯೆ ಕಲ್ತಿದ್ದೀನಿ, ಉದ್ಯೋಗ ಪಡೆದಿದ್ದೀನಿ, ಕಾವ್ಯ ಬರಿತೀನಿ, ನಿಮ್ಮಂಥವ್ರು ಕರೆದ್ರೆ ಇಲ್ಲಿ ಮಾತಾಡುವಷ್ಟು ಶಕ್ತಿಯನ್ನ, ಸಾಮರ್ಥ್ಯವನ್ನ ಗಳಿಸ್ಕೊಂಡಿದ್ದೀನಿ ಅಂತಂದ್ರೆ ಇದಕ್ಕೆ ಕಾರಣ ನನಗೆ ನನ್ನ ದೇಶಕ್ಕೆ ಸಿಕ್ಕ ಸ್ವಾತಂತ್ರ್ಯ ಮತ್ತು ಸಂವಿಧಾನ.
ಈ ಸ್ವಾತಂತ್ರ್ಯ ಮತ್ತು ಸಂವಿಧಾನಗಳ ಕಾರಣದಿಂದಾಗಿಯೇ ನಮ್ಮ ಜನ ನೆಮ್ಮದಿಯಾಗಿರ್ತಾರೆ. ಏನಾದರೂ ಮಾಡಿ ನೆಮ್ಮದಿಯನ್ನು ಕೆಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ದೇವರು, ಧರ್ಮ, ಕೋಮುವಾದ ಇಂತಹ ಅನಗತ್ಯ ಸಂಗತಿಗಳನ್ನು ತಂದು ತುರುಕಿ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳೋದಿದೆಯಲ್ಲ, ಇದನ್ನ ಕನ್ನಡ ಪರಂಪರೆ ಒಪ್ಪೋದಿಲ್ಲ. ಶಿವಮೊಗ್ಗ ಜಿಲ್ಲೆ ಮೊದಲಿಗೆ ಇದನ್ನ ಖಂಡಿಸಬೇಕಾಗ್ತದೆ. ಇದು ಶಿವಮೊಗ್ಗ ಜಿಲ್ಲೆಯ ಪ್ರಜ್ಞಾವಂತರ ಜವಾಬ್ದಾರಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಸತ್ಯಗಳಿದಾವಲ್ಲ, ಸಾಮಾನ್ಯವಾದ ಸತ್ಯಗಳಲ್ಲ ಅವು. ಅವ್ರು ಎಷ್ಟು ಚೆನ್ನಾಗಿರೋ ಸತ್ಯಗಳನ್ನ ಅವ್ರು ಹೇಳಿದ್ದಾರೆ. ಸುಮ್ಮನೆ ಒಂದು ಯೋಚನೆ ಮಾಡಿ, ದೇಶಭಕ್ತಿ ಅನ್ನೋದು ಕನ್ನಡ ಕವಿಗಳಲ್ಲಿ ಎಷ್ಟಿದೆ ಅಂತ ಹೇಳಿ. ಇವ್ರು ಎಲ್ಲರೂ ಕೂಡ ಒಬ್ಬೊಂದೊಂದು ಧರ್ಮದವರು ಒಂದೊಂದು ದೇವರನ್ನ ಇಟ್ಕೊಂಡು ಹೊರಟಿರ್ಬೋದು. ಮುಸಲ್ಮಾನರಿಗೆ ಒಂದು ದೇವರು, ಕ್ರೈಸ್ತರಿಗೆ ಒಂದು ದೇವರು, ಹಿಂದೂಗಳಿಗೆ ಒಂದು ದೇವರು. ಹಿಂದೂಗಳಿಗಂತೂ ಮೂವರು ಇಟ್ಕೊಂಡು ಹೊರಟಿದ್ದಾರೆ. ಕುವೆಂಪು ಒಂದು ದೇವರು ತೋರಿಸ್ತಾರೆ. ಎಷ್ಟು ಚೆನ್ನಾಗಿರೋ ದೇವರು ಅಂತಂದ್ರೆ, ತೋರಿಸಿದ ದೈವ 100 ದೇವರುಗಳನ್ನೆಲ್ಲ ನೂಕಾಚೆ ದೂರ. ಎಷ್ಟು ಚೆನ್ನಾಗಿದೆ ನೋಡಿ. ಏನ್ರಯ್ಯ, ಈ 100 ದೇವತೆಗಳ ಎದುರುಗಡೆ ಹೋಗಿ ಕೂತ್ಕೊಂಡು ಕೈ ಕಟ್ಕೊಂಡು ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆ ಎಂದು ಕೂಗಬೇಕು. ಎಷ್ಟು ಅಂತ ಹೋಗಿ ಆ ಸತ್ತೋಗಿರೋ ಕಲ್ಲೆದುರುಗಡೆ ದೇವರೇ ಕಾಪಾಡು, ದೇವರೇ ಕಾಪಾಡು ಅಂತ ಕೂತ್ಕೊಳ್ತೀರಿ. ಅದು ಬೇಡ. ಏನ್ ಮಾಡ್ಬೇಕು? ಈ 100 ದೇವರು ತಳ್ಳಿ ಆಚೆ. 100 ಅಂತ ಪ್ರಾಸಕ್ಕಾಗಿ ಹೇಳಿದ್ದಾರೆ ಕುವೆಂಪು. ಅವಾಗ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ ನಮ್ಮ ಜನಸಂಖ್ಯೆ 33 ಕೋಟಿ ಇತ್ತು. ನಮ್ಮ ದೇವಾನು ದೇವತೆಗಳ ಸಂಖ್ಯೆಯು 33 ಕೋಟಿ ಇತ್ತು. ಈಗ ನಾವು 140 ಆಗಿದ್ದೀವಿ, ಅವ್ರದ್ದು ಎಷ್ಟಾಗಿದೆಯೋ ಗೊತ್ತಿಲ್ಲ. ಪ್ರಾಸಕ್ಕೆ ಏನ್ ಮಾಡ್ತಾರೆ, 100 ದೇವರುಗಳನ್ನೆಲ್ಲ ನೂಕಾಚೆ ದೂರ. ಆಯ್ತಪ್ಪ, ಏನ್ರಿ ಕವಿಗಳೇ, ನೀವು ಇರೋ ಬರೋ ದೇವರುಗಳನ್ನೆಲ್ಲ ನೂಕ್ಬಿಟ್ರೆ ಪೂಜೆ ಮಾಡಕ್ಕೊಂದು ದೇವರು ಬೇಡವಾ ನಮಗೆ? ನಮ್ ಜನ ಅಷ್ಟು ಸುಲಭಕ್ಕೆ ಯಾವ್ದು ಒಪ್ಕೊಳ್ಳಿ, ಏನಾದ್ರೂ ಒಂದು ಬೇಕು. ಒಂದು ತಿಪ್ಪೆ ಮೇಲೆ ನಿಂತಾದ್ರೂ ಒಂದು ಊದ್ಗಡ್ಡೆ ಹೊತ್ತು ಸೂರ್ಯ ದೇವರೇ ನಾರಾಯಣ ಕಾಪಾಡಪ್ಪ, ತಿರುಪತಿ ತಿಮ್ಮಪ್ಪ ಅಂತ ಏನೋ ಒಂದು ಕೈ ಮುಗಿಬೇಕು, ಏನೋ ಒಂದು ಬೇಕು, ಒಂದು ಸಗಣಿ ಬೆನಕಾದ್ರೂ ಬೇಕು. ಕುವೆಂಪು ದೇವರು ತೋರಿಸ್ತಾರೆ ನೋಡಿ, 100 ದೇವರುಗಳೆಲ್ಲ ನೂಕಾಚೆ ದೂರ, ಭಾರತಾಂಬೆ ದೇವಿ ನಮಗೆಂದು ಪೂಜಿಸುವ ಭಾರ. ದೇಶವನ್ನೇ ದೇವರಾಗಿ ಕಲ್ಪಿಸಿದವನು ಕನ್ನಡದ ಕವಿ, ಅವನು ಶಿವಮೊಗ್ಗ ಜಿಲ್ಲೆಯವನು ಅನ್ನೋದಕ್ಕೆ ನಿಮ್ಗೆಲ್ಲರಿಗೂ ಹೆಮ್ಮೆ ಇರಬೇಕು. ನನಗಂತೂ ಕುವೆಂಪು ಕೇವಲ ಕವಿಯಾಗಿ ಕಾಣಲ್ಲ, ನಮಗೆ ಒಂದು ವಿಷುಮಾನವ ಧರ್ಮವನ್ನು ಅಂದ್ರೆ ನಮ್ಮ ಕಾಲದ ಕುವೆಂಪು ಇನ್ನೊಂದು ಧರ್ಮವನ್ನು ತೋರಿಸಿದ್ದಾರೆ. ಕನ್ನಡಿಗರಾದ ನಾವು ನಮ್ಮ ಧರ್ಮಗಳನ್ನ ಪರಿಪಾಲಿಸಬೇಕೇ ಹೊರತು ಬೇರೆ ಎಲ್ಲೋ ಹೊರಗಿನಿಂದ ಬಂದ ದೇವರು, ಧರ್ಮ, ವಿಚಾರ, ಸಾಹಿತ್ಯ, ಸಂಸ್ಕೃತಿ, ಭಾಷೆ ಅಲ್ಲ. ನಮ್ಮ ನೆಲವೇ ನಮಗೆ ಶ್ರೇಷ್ಠ. ನಮ್ಮ ನೆಲದ ಸಂಸ್ಕೃತಿ ಅರಿವನ್ನ ನಾವು ಕನ್ನಡಿಗರು ಪಡ್ಕೋಬೇಕು. ಆಗ ನಮ್ಮ ಸ್ವಾತಂತ್ರ್ಯ ಉಳಿಯುತ್ತೆ, ಸಂವಿಧಾನ ಉಳಿಯುತ್ತೆ, ಸಾಹಿತ್ಯವನ್ನ ಮುಕ್ತವಾಗಿ ಮಾತಾಡೋಕೆ, ಬರೆಯೋಕೆ ಸಾಧ್ಯ ಆಗುತ್ತೆ. ಮಂಜುನಾಥ್ ಅವರು ಕೂಡ ನೆಮ್ಮದಿಯಾಗಿ ಈ ಚಟುವಟಿಕೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ.
ಸಾಹಿತ್ಯ ಸರ್ವಾಧ್ಯಕ್ಷತೆಯ ಗೌರವವನ್ನು ನನಗೆ ಸಲ್ಲಿಸಿರ್ತಕ್ಕಂತಹ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಿತಿಯ ಗುಣಗ್ರಾಹಕತೆಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ತುಂಬ ನಮ್ರತೆಯಿಂದ ಈ ಸ್ಥಾನವನ್ನು ನಾನು ಪರಿಗ್ರಹಿಸಿದ್ದೇನೆ ಅಂತ ಅರುಹುತ್ತಾ, ಕನ್ನಡ ಮತ್ತು ಸಾಹಿತ್ಯದ ಕುರಿತಾದಂತಹ, ಕರ್ನಾಟಕದ ಸ್ಥಿತಿಗತಿಯ ಕುರಿತಾದಂತಹ ನನ್ನ ಕೆಲವು ಅನಿಸಿಕೆಗಳನ್ನು ಇಲ್ಲಿ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ. ಶಿವಮೊಗ್ಗ ಜಿಲ್ಲೆ ಹಲವಾರು ಶ್ರೇಷ್ಠ ಸಾಹಿತ್ಯ ಕೃತಿಗಳನ್ನು ಸುಸಂಸ್ಕೃತ ಪ್ರೇರಣಾದಾಯಕವಾಗಿ ಕೊಟ್ಟಂತಹ ಪ್ರೇರಣಾದಾಯಕವಾಗಿರ್ತಕ್ಕಂತಹ ಜಿಲ್ಲೆ. ಹೊಂಬುಜದ ಸಾಂಕರರ ಆಳ್ವಿಕೆ ಕಾಲದಲ್ಲಿ ಹಲವು ಒಳ್ಳೆಯ ಕವಿಗಳಿದ್ದರು. ಈ ಜಿಲ್ಲೆಯಲ್ಲಿ ಒಂದೇ ಊರಿನಲ್ಲಿ ಹೆಚ್ಚು ಶಾಸನಗಳು ಸಿಕ್ಕಿರುವುದು ಬಹುಶಃ ಹೊಂಬುಜದಲ್ಲೇ ಎಂದು ಕಾಣಿಸ್ತದೆ. ಅಲ್ಲಿನ ಮಠದ ಭಟ್ಟಾರಕ ದಿವಾಕರ ನಂದಿ 1020ರಿಂದ 1085 ಅವರ ಕಾಲ ಸಂಸ್ಕೃತದ ತತ್ವಾರ್ಥ ಸೂತ್ರ ಅನ್ನುವ ಗ್ರಂಥಕ್ಕೆ ಕನ್ನಡದಲ್ಲಿ ಒಂದು ವೃತ್ತಿಯನ್ನು ಬರೆದರು. ತತ್ವಾರ್ಥ ಸೂತ್ರ ಲಘು ವೃತ್ತಿ ಅಂತ ಬರೆದರು. ಅಲ್ಲಿದ್ದ ಮತ್ತೊಬ್ಬ ಭಟ್ಟಾರಕರು ಕ್ಷತ್ರ ಚೂಡಾಮಣಿ ಅನ್ನುವ ಸಂಸ್ಕೃತ ಗ್ರಂಥವನ್ನು ರಚಿಸಿದರು. ಆಮೇಲೆ ಇನ್ನೊಬ್ಬರು, ಅವರ ಹೆಸರು ವಾದಿಭಸಿಂಹಸೂರಿ ಅಂತ ಹೇಳಿ. ಇದೇ ರೀತಿ ಅಭಿನವ ವಾದಿ ವಿದ್ಯಾನಂದ ಅಂತಕ್ಕಂಥ ಮುನಿಗಳು ಅಪ್ರತಿಮ ವಾದಿ ವಾಗ್ಮಿಯಾಗಿದ್ದರು.